ಪವಾಡ ಅಂತ ಏನಿಲ್ಲ, ಆ ಕ್ಷೀಣವಾಗಿದ್ದಂಥ ಹೋರಾಟಕ್ಕೆ ಒಂದು ಶಕ್ತಿಯನ್ನು ತುಂಬ ಕೆಲಸವನ್ನು ಸದನದೊಳಗಡೆ ಮಾಡಿದ್ದೇನೆ. ಇವತ್ತಲ್ಲ ನಾಳೆ ಅದು ಬಗೆಹರಿಲೇಬೇಕು, ಬಗೆಹರಿಯುವಂಥ ಪ್ರಯತ್ನವನ್ನ ಮಾಡ್ತೇವೆ ನಾವು. ನಿಮ್ಮ ಪರವಾಗಿ ಗಟ್ಟಿ ನಿಲ್ಲುವಂತ ವ್ಯಕ್ತಿಗಳನ್ನ ಆಯ್ಕೆ ಮಾಡಬೇಕಾದ್ದು ತಮ್ಮ ಕರ್ತವ್ಯ. ವಿಶ್ವಾಸ ಇಡಿ ನೀವು. ಈ ಬಾರಿ ನೂರಕ್ಕೆ ತೊಂಬತ್ತೈದು ಜನ ನೌಕರ ವರ್ಗ, ದುಡಿದು ತಿನ್ನುವ ವರ್ಗ ನನಗೆ ಮತದಾನವನ್ನು ಮಾಡುತ್ತೆ.
ಹ್ಮ್ ಹ್ಮ್
ನನಗೆ ಅದನ್ನೀಗ ಮಾಡಲು ಆಪಾದನೆ ಆಗಿಬಿಡುತ್ತೆ, ಆಪಾದನೆ ಆಗುತ್ತೆ.
ಹ್ಮ್ ಹಾ, ಹಾ, ಹಾ.
ಏನಾಗಿದೆ ಅದರ ಕರ್ಮಕಾಂಡಗಳು ಅಂತ ಗೊತ್ತಿದೆ.
ನಮಸ್ಕಾರ, ಮಾತಿನ ಹೆಜ್ಜೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೊನ್ನಾಳಿ ಚಂದ್ರಶೇಖರ್. ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಈಗ ಚುನಾವಣಾ ಕಣ ರಂಗೇರಿದೆ. ಕಾಂಗ್ರೆಸ್ ಅಭ್ಯರ್ಥಿಯಾಗಿ Aynuru Manjunath ಅವರು ಸ್ಪರ್ಧೆ ಮಾಡಿದ್ದಾರೆ ಮತ್ತು ಬೇರೆ ಪಕ್ಷದಿಂದ ಮತ್ತು ಪಕ್ಷೇತರ ಅಭ್ಯರ್ಥಿಯಾಗಿ ಸಹ ಒಟ್ಟು ಹನ್ನೊಂದು ಜನ ಹನ್ನೊಂದು ಜನ ಅಭ್ಯರ್ಥಿಗಳು ಈ ಕ್ಷೇತ್ರದಲ್ಲಿದ್ದಾರೆ. ಎಲ್ಲರೂ ಸಹ ಬಹಳ ಬಿರುಸಿನ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಈ ಕಣದಲ್ಲಿ Aynuru Manjunath ಅವರು ಸ್ಪರ್ಧೆ ಮಾಡಿರೋದು ವಿಶೇಷ ಏನಂದ್ರೆ, ಅವರು ಈಗಾಗಲೇ ನಾಲ್ಕು ಸದನಗಳನ್ನ ಪ್ರವೇಶ ಮಾಡಿದಂತ, ನಾಲ್ಕು ಹೌಸ್ಗಳನ್ನ ಪ್ರವೇಶ ಮಾಡಿದಂತ ಅಪರೂಪದ ರಾಜಕಾರಣಿಗಳು. ರಾಜ್ಯಸಭಾ, ಲೋಕಸಭಾ, ವಿಧಾನಸಭೆ, ವಿಧಾನ ಪರಿಷತ್. ಈಗ ಮತ್ತೊಮ್ಮೆ ಅವರು ವಿಧಾನ ಪರಿಷತ್ನಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಜೊತೆಗೆ ನಾವು ನಮ್ಮ ಜೊತೆಗೆ ಅವರಿದ್ದಾರೆ. ಈ ಚುನಾವಣೆಯಲ್ಲಿ ಅವರ ತಯಾರಿ ಹೇಗಿದೆ, ಅವರ ಆಶಯ ಹೇಗಿದೆ, ಅದನ್ನು ಕೇಳಿ. ನಮಸ್ಕಾರ ಆಯನೂರು ಮಂಜುನಾಥ್ ಅವರು.
ನಮಸ್ಕಾರ.
ಮೊದಲನೇ ಪ್ರಶ್ನೆ ನಿಮ್ಗೆ ಕೇಳಬೇಕು ಅನ್ಸಿದ್ದು, ಆ, ನೀವು ಆ, ಈ ಹಿಂದೆ ಬೇರೆ ಪಕ್ಷದಲ್ಲಿದ್ರಿ, ಬಿಜೆಪಿಲಿದ್ರಿ, ಜೆ ಡಿ ಎಸ್ ಇದ್ರಿ, ಕಾಂಗ್ರೆಸ್ ಬಂದ್ರಿ. ಕಾಂಗ್ರೆಸ್ ಬಂದ ತಕ್ಷಣ ನಿಮಗೆ ಟಿಕೆಟ್ ಸಿಕ್ತು. ಈ ಪವಾಡ ಹೆಂಗಾಯ್ತು, ಮ್ಯಾಜಿಕ್ ಹೆಂಗಾಯ್ತು?
ಪವಾಡ ಅಂತ ಏನಿಲ್ಲ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ನಮ್ಮ ಸಚಿವ ಮಧು ಬಂಗಾರಪ್ಪನವರು, ಇವರೆಲ್ಲ ನನ್ನ ಹಿನ್ನೆಲೆಯನ್ನು ಗುರುತಿಸಿದ್ರು.
ಹ್ಮ್ ಹ್ಮ್
ಬರೋದ್ರಿಂದ ಪಾರ್ಟಿಗೆ ಹೆಚ್ಚು ಲಾಭ ಆಗುತ್ತೆ ಅನ್ನೋ ಕಾರಣಕ್ಕೆ ಆಹ್ವಾನವನ್ನು ಕೊಟ್ಟರು.
ಹ್ಮ್
ಪಾರ್ಟಿ ಸೇರಿಕೊಂಡೆ ನಾನು.
ಹ್ಮ್
ಸೇರಿಕೊಂಡಾಗ ಸದನದಲ್ಲಿ ನಾನಿದ್ದಂಥ ಸಂದರ್ಭದಲ್ಲಿ ನಡ್ಕೊಂಡಂಥ ರೀತಿಯನ್ನು, ನಾನು ಪ್ರತಿಪಾದನೆ ಮಾಡ್ತಾ ಇದ್ದಕ್ಕಂಥ ವಿಷಯಗಳನ್ನ ಗಮನಿಸಿದಂಥ ಇವರುಗಳು ನನಗೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನನ್ನ ಹಿರಿತನ, ನಾಲ್ಕು ಸದನಗಳ ಅನುಭವ, ವಿಧಾನ ಪರಿಷತ್ತಲ್ಲಿ ನಾನು ಮಂಡನೆ ಮಾಡಿದಂಥ ನೌಕರ ಮತ್ತು ಕಾರ್ಮಿಕರ ವಿಚಾರಗಳ ಮಂಡನೆ, ಹಾಗಾಗಿ ಸಹಜವಾಗಿ ಬಡವರ ಕಾರ್ಮಿಕರ ಪರ ಕಾಳಜಿಯುಳ್ಳಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಮಧು ಬಂಗಾರಪ್ಪನವರು, ಇವರೆಲ್ಲರೂ ಕೂಡ ನನ್ನ ಬೆಂಬಲಿಸಿ ನನಗೆ ಟಿಕೆಟನ್ನು ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹ್ಮ್ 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 ಮಂಜುನಾಥ್ ಅವರೇ, ಈಗ ನೀವು ಕಾಂಗ್ರೆಸ್ಗೆ ಬಂದು ನಿಮಗೆ ಟಿಕೆಟ್ ಸಿಕ್ತು ಅಂದ ತಕ್ಷಣ ಕಾಂಗ್ರೆಸ್ನಲ್ಲಿ ಬಂಡಾಯದ ದನಿಗಳಿದ್ವು. ಅಲ್ಲಿ ಮುಖ್ಯವಾದ ಪ್ರಶ್ನೆ ಏನ್ ಬಂತು ಅಂದ್ರೆ, ಇತ್ತೀಚೆಗೆ ಪಕ್ಷಕ್ಕೆ ಬಂದವರಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ, ನಾವು ಬಹಳ ವರ್ಷದಿಂದ ಕಾಂಗ್ರೆಸ್ ಅಲ್ಲಿ ಇದ್ದೀವಿ, ನಮಗೆ ಟಿಕೆಟ್ ಸಿಗ್ತಾ ಇಲ್ಲ ಅಂತ. ಅವ್ರು ನಿಮ್ ಬಗ್ಗೆ ಮಾತ್ರ ಪ್ರಶ್ನೆ ಅಲ್ಲ, ಬಹಳಷ್ಟು ಜನರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದನ್ನ ಹೆಂಗೆ ನಿವಾರಣೆ ಮಾಡ್ತೀರಿ ನೀವು?
ಸಹಜವಾಗಿ ಮುಂಚೆಯಿಂದ ಪಕ್ಷದಲ್ಲಿ ಇದ್ದಂಥವರಿಗೆ ಸಹಜವಾಗಿ ಆಕಾಂಕ್ಷೆ ಇರುತ್ತೆ. ತಮಗೆ ಸಿಗಲಿಲ್ಲ ಅಂತಕ್ಕಂಥ ನೋವು, ನಿರಾಶೆ ಆಗೋದು ಸಹಜ ಅದು.
ಹ್ಮ್.
ಆ ಹಿನ್ನೆಲೆಯಲ್ಲಿ ಅವರು ತಮ್ಮ ಪ್ರತಿಕ್ರಿಯೆಯನ್ನ ವ್ಯಕ್ತ ಮಾಡಿದರೆ ಅದರಲ್ಲಿ ತಪ್ಪು ಕಾಣಿಸೋದಿಲ್ಲ. ಆದರೆ ಪಕ್ಷ ಗೆಲುವನ್ನ ಮಾನದಂಡವಾಗಿ ಯೋಚನೆ ಮಾಡಿದೆ.
ಹಾ.
ನಮ್ಮ ಎದುರಾಳಿ, ನಮ್ಮ ಆತ್ಮೀಯ ಆಗಿದ್ದಂಥ ದಿನೇಶ್ ಅವರು ಎರಡು ಬಾರಿ ಕಾಂಗ್ರೆಸ್ ಸ್ಪರ್ಧೆಯನ್ನು ಮಾಡಿದ್ರು.
ಹ್ಮ್.
ಎರಡು ಅವಕಾಶವನ್ನು ಕೊಟ್ಟು ನೋಡಿದಾಗ ಕೂಡ ಪಕ್ಷಕ್ಕೆ ಸಫಲತೆ ಸಿಕ್ಕಿಲ್ಲ. ಆ ಕಾರಣಕ್ಕೆ ಒಂದು ಬದಲಾವಣೆಯನ್ನು ಮಾಡಬೇಕು ಅಂತ ನಾಯಕರುಗಳಿಗೆ ಅನಿಸಿರಬಹುದು.
ಹ್ಮ್.
ಆ ಕಾರಣಕ್ಕಾಗಿ ನನಗೇನು ಕೊಟ್ಟಿದ್ದಾರೆ.
ಹ್ಮ್.
ಹಾಗಾಗಿ ಅವ್ರಿಗೆ ಅರ್ಹತೆ ಇಲ್ಲ ಅಂತಲ್ಲ, ಎರಡು ಅವಕಾಶಗಳಲ್ಲೂ ಕೂಡ ಸಾಧ್ಯ ಆಗಿಲ್ಲ ಅಂತ ಹೇಳಿ ಮಾಡಿದ್ದಾರೆ.
ಹ್ಮ್.
ಕ್ರಿಕೆಟ್ನಲ್ಲಿ ಒಂದು ಬೌಲರ್ ಬಿಟ್ಟಾಗ ವಿಕೆಟ್ ಬೀಳದಿದ್ರೆ ಇನ್ನೊಂದು ಬೌಲರ್ನ ಚೇಂಜ್ ಮಾಡ್ತಾರೆ.
ಹ್ಮ್. ಇನ್ನೊಬ್ಬ ಬೌಲರ್ ಇಳಿಸ್ತಾರೆ.
ಆ ಥರ ನಂಗೆ ಒಂದು ಹೊಸ ಬೌಲರ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಾ. ಹಾ.
ನಲವತ್ತೆರಡು ವರ್ಷದಿಂದ ಇದು ವಿರೋಧ ಪಕ್ಷದ ಕೈಯಲ್ಲೇ ಇದೆ, ಕಾಂಗ್ರೆಸ್ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ.
ಹಾ. ಹಾ.
ಹಾಗಾಗಿ ಈ ಬಾರಿ ವಿಕೆಟ್ ಅನ್ನ ಉರುಳಿಸಬೇಕು ಅಂತ ಒಂದು ಪ್ರಯೋಗವನ್ನ ಮಾಡಿದ್ದಾರೆ ಅಂತ ಅನಿಸುತ್ತೆ ನಂಗೆ.
ಮಂಜುನಾಥ್ ಅವರು, ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ನೀವು ಗೆದ್ರಿ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ, ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಇದ್ದಂತ ಪಿಚ್ಚಿಗೂ ಈಗಿರ್ತಕ್ಕಂಥ ಪಿಚ್ಚಿಗೂ ನಿಮಗೆ ಅಡ್ವಾಂಟೇಜ್ ಅಂತ ಯಾವ್ದು ಕಾಣುತ್ತೆ ಮತ್ತೆ ಡಿಸ್ಅಡ್ವಾಂಟೇಜ್ ಅಂತ ಯಾವ್ದು?
ನನಗೆ ಅಡ್ವಾಂಟೇಜ್ ಆಗಿ ಕಾಣಿಸ್ತಾ ಇದೆ. ಸ್ವಲ್ಪ ವ್ಯತ್ಯಾಸ ಅಂದ್ರೆ, ನಾನು ಹಿಂದಿದ್ದ ಪಕ್ಷದ ಒಂದು ವ್ಯವಸ್ಥೆಯಲ್ಲಿ ಒಂದು ವ್ಯವಸ್ಥೆಗೆ ನಾನು ಹೊಂದಿಕೊಂಡಂತವನು.
ಹ್ಮ್.
ಈಗ ಬದಲಾದ ವ್ಯವಸ್ಥೆಯೊಳಗೆ ಹೊಂದಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಇಲ್ಲಿರುವಂತ ಎಲ್ಲ ಪ್ರಮುಖ ಕಾರ್ಯಕರ್ತರು, ನಾಯಕರು ನನಗೆ ಸ್ವಾಗತವನ್ನ ಮಾಡಿ ಒಳ್ಳೆ ರೀತಿಯ ಸಹಕಾರವನ್ನ ಕೊಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಅಡ್ವಾಂಟೇಜ್ ಇನ್ನೊಂದು ಯಾವುದು ಅಂದ್ರೆ, ಕಳೆದ ಐದು ವರ್ಷಗಳಲ್ಲಿ ಸದನದಲ್ಲಿ ನಾನು ನೌಕರರ ಪರ ಮಾಡಿದಂಥ ಹೋರಾಟಗಳು, ನಿರ್ಬಿಡೆಯಿಂದ ನೌಕರರಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಎದ್ದು ನಿಂತು, ನನ್ನದೇ ಸರ್ಕಾರ ಇತ್ತು ಅವಾಗ, ಬಿಜೆಪಿಯ ಶಾಸಕ ನಾನು, ಬಿಜೆಪಿಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕೂಡ ಯಾವುದೇ ಆಲೋಚನೆಯನ್ನ ಮಾಡದೆ ನೌಕರ ಹಿತಕ್ಕೋಸ್ಕರ ಎದ್ದು ನಿಂತಿದ್ದೇನೆ.
ಹ್ಮ್. ಹಾ. ಹ್ಮ್. ಹ್ಮ್.
ಅದು ಸರ್ಕಾರದ ವಿರುದ್ಧ ಅಂತಲ್ಲ, ನನ್ನನ್ನ ನಂಬಿದಂತ ನೌಕರ ವರ್ಗದ ಹಿತವನ್ನ ಕಾಯುವಾಗ ಬಲವಾದಂತಹ ಪ್ರತಿಪಾದನೆಯನ್ನ ಮಾಡಬೇಕಾಗತ್ತೆ, ಸರ್ಕಾರಕ್ಕೆ ಮನವರಿಕೆ ಮಾಡಬೇಕಾಗತ್ತೆ.
ಹ್ಮ್. ಹ್ಮ್.
ಅದು ಅದು ಸಾಲದು ಅಂತ ಆದಾಗ ಪ್ರತಿಭಟನೆಯನ್ನು ಸಾಂವಿಧಾನಿಕ ರೀತಿಯಲ್ಲಿ ಮಾಡಬೇಕಾಗತ್ತೆ ಅಂತ ಎಲ್ಲ ಪ್ರಯೋಗಗಳನ್ನು ನಾನು ಮಾಡಿದ್ದೆ.
ಹ್ಮ್.
ಹಾಗಾಗಿ ನೌಕರ ಮತ್ತು ಕಾರ್ಮಿಕ ವರ್ಗಕ್ಕೆ ನನ್ನ ಮೇಲೆ ಭರವಸೆ ಇದೆ.
ಹ್ಮ್.
ನಮ್ಮ ಹಿತವನ್ನ ಇವರು ಕಾಪಾಡುವಾಗ ಯಾವುದೇ ಲಕ್ಷ್ಮಣ ರೇಖೆಯನ್ನು ಕೂಡ ದಾಟ್ತಾರೆ, ನಿಷ್ಠುರಕ್ಕೆ ಒಳಗಾಗ್ತಾರೆ, ನಮ್ಮ ಹಿತವನ್ನ ಕಾಪಾಡ್ತಾರೆ ಅಂತಕ್ಕಂಥ ಆ ಗಾಢವಾದ ವಿಶ್ವಾಸ ಏನಿದೆ, ಕಳೆದ ನಲವತ್ತು ವರ್ಷದ ಉಳಿಸ್ಕೊಂಡು ಬಂದಿದ್ದೇನೆ.
ಹ್ಮ್. ಹ್ಮ್.
ಅದರ ಮುಂದುವರಿಕೆ ಅವರ ಮನಸ್ಸಿನ ಮೇಲೆ ಪರಿಣಾಮ ಬೀರಿದೆ, ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದಾರೆ.
ಹ್ಮ್.
ಆದ್ರೆ ಈಗ ಈ ಕ್ಷೇತ್ರ ವಿಶೇಷ ಏನಂದ್ರೆ, ನೀವೇನು ಮತದಾರರಿಗೆ ಭರವಸೆಯನ್ನು ಕೊಡ್ತೀರಿ, ಇವೆಲ್ಲವೂ ಸಹ ಬಹಳ ಸುದೀರ್ಘವಾದ ಹೋರಾಟವನ್ನು ಬಯಸುವಂತ ಬೇಡಿಕೆಗಳೇ ಆಗಿರುತ್ತೆ. ನೀವು ಎರಡ್ ಸಾವಿರದ ಹದಿನೆಂಟರಲ್ಲಿ ಮತದಾರರಿಗೆ ಏನ್ ಭರವಸೆಯನ್ನು ಕೊಟ್ಟಿದ್ರು, ಬಹುತೇಕ ಅದೇ ಭರವಸೆಗಳನ್ನ ಮತ್ತೆ ಈ ಬಾರಿಯೂ ಸಹ ಮತದಾರರಿಗೆ ರಿಪೀಟ್ ಮಾಡಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಮತದಾರರನ್ನ ಕನ್ವಿನ್ಸ್ ಮಾಡೋದು ಮತ್ತೆ ಅದನ್ನೇ ಹೇಳ್ತಿದ್ರಲ್ವಾ ಅಂತ ಅನ್ಸೋದಿಲ್ಲ ಮತದಾರರಿಗೆ. ಉದಾಹರಣೆಗೆ ಎನ್ ಪಿ ಎಸ್ ಆಗಿರ್ಬೋದು, ಒ ಪಿ ಎಸ್ ಆಗಿರ್ಬೋದು, ಬೇರೆ ಬೇರೆ ಇಶ್ಯೂಗಳು, ಅತಿಥಿ ಉಪನ್ಯಾಸಕರ ಇಶ್ಯೂ ಆಗಿರ್ಬೋದು, ನೀವು ಹೋರಾಟ ಮಾಡಿದ್ರೆ ಆದ್ರೆ ಸುದೀರ್ಘವಾದ ಹೋರಾಟ ಬೇಕಾಗಿರೋದ್ರಿಂದ ಹೆಂಗ್ ಕನ್ವಿನ್ಸ್ ಮಾಡ್ತೀರಿ ನೀವು?
ಅದರಲ್ಲಿ ಒಂದು ನೀವು ಹೇಳಿದ ಸತ್ಯ ಇದೆ, ಸುದೀರ್ಘ ಹೋರಾಟದ ಮೂಲಕನೇ ಆಗುವಂಥದ್ದು. ಈ ಹೋರಾಟಗಳು ಸಣ್ಣ ಸಣ್ಣ ಕಿಡಿಗಳಾಗಿದ್ದವು.
ಹ್ಮ್
ಯಾವಾಗ ನಾನು ಸದನದಲ್ಲೇ ನಿಂತುಕೊಂಡು ಶಾಸಕರನ್ನ ಮತ್ತು ನೌಕರನ್ನ ಹೋಲಿಕೆ ಮಾಡಿ ಆ ನಿವೃತ್ತಿ ವೇತನದ ವಿಚಾರದಲ್ಲಿ ಬಹಳ ಪರಿಣಾಮಕಾರಿಯಾದ ಮಂಡನೆಯನ್ನ ಮಾಡಿದೆ ನಾನು. ಶಾಸಕರಿಗೆ ನಿವೃತ್ತಿ ವೇತನ ಇದೆ, ನೌಕರಿಗೆ ಯಾಕಿಲ್ಲ ಅಂತಕ್ಕಂಥ ಎತ್ತಿದ ಪ್ರಶ್ನೆ ಇದೆಯಲ್ಲ, ಇದು ಬಹಳ ದೊಡ್ಡ ವೈರಲ್ ಆಗುವುದು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಶಾಸಕರೇ ಈ ಪ್ರಶ್ನೆಯನ್ನ ಕೇಳ್ತಿದ್ದಾರೆ ಎಂದಾಗ ಒಂದು ರೀತಿಯ ಮಾರಲ್ ಬೂಸ್ಟಿಂಗ್ ಆ ಹೋರಾಟದ ತಂಡಕ್ಕೆ, ಅದು ಇನ್ನೊಂದಿಷ್ಟು ವೇಗವನ್ನು ಪಡೀತು, ಬೃಹದಾಕಾರವಾಗಿ ಬೆಳೀತು.
ಹ್ಮ್ ಹ್ಮ್ ಹ್ಮ್
ನನ್ನನ್ನು ಸ್ವಾಗತ ಮಾಡಿದ್ರು, ಅವ್ರನ್ನ ಬೆಂಬಲಿಸಿದೆ.
ಹ್ಮ್
ಅವರ ಹೋರಾಟದ ಕಿಚ್ಚಿಗೆ ನಾನೊಂದಿಷ್ಟು ತುಪ್ಪವನ್ನು ಸುರಿದಿದ್ದೇನೆ.
ಹ್ಮ್
ಹಾಗಾಗಿ ಆ ಹೋರಾಟ ವೇಗ ತೆಗೆದುಕೊಂಡಿದೆ, ಸರ್ಕಾರ ಮಾತುಕತೆ ಆಡಿದೆ. ಇವೆಲ್ಲದರ ಪರಿಣಾಮ ಚುನಾವಣೆಗಳಲ್ಲಿ ಅವರು ಬಹಿರಂಗವಾಗಿ ಧೈರ್ಯವಾಗಿ
ಹ್ಮ್
ನಾವು vote for O P S ಅನ್ನೋದು ಚಳುವಳಿಯನ್ನು ಮಾಡಿದರು.
ಹಾ
ಅದಕ್ಕಿಂತ ಮುಂಚೆ ಆ ಧ್ವನಿ ಬಹಳ ಕ್ಷೀಣವಾಗಿತ್ತು.
ಹ್ಮ್
ಹೋರಾಟವನ್ನು ಅವರೇ ಮಾಡ್ತಾ ಇದ್ರು, ಈಗ ಅವರೇ ಮಾಡ್ತಾ ಇದ್ದಾರೆ. ಆ ಕ್ಷೀಣವಾಗಿದ್ದಂತಹ ಹೋರಾಟಕ್ಕೆ ಒಂದು ಶಕ್ತಿಯನ್ನು ತುಂಬ ಕೆಲಸವನ್ನು ಸದನದೊಳಗಡೆ ಮಾಡಿದ್ದೇನೆ.
ಹ್ಮ್
ಸರ್ಕಾರವನ್ನ ಎಳೆದಾಡಿದ್ದೇನೆ, ಜಗ್ಗಾಡಿದ್ದೇನೆ. ಶಾಸಕರಿಗೆ ಹೇಗೆ ಸಿಗುತ್ತೆ, ಹೇಗೆ ಸಿಗೋಲ್ಲ ಅನ್ನೋಂಥದ್ದನ್ನ ಬಹಳ ಪರಿಣಾಮಕಾರಿಯಾಗಿ ಮನದಟ್ಟು ಮಾಡಿಕೊಟ್ಟಿದ್ದೇನೆ.
ಹ್ಮ್ ಹ್ಮ್
ಇದು ಈ ಸಂದರ್ಭದ ಕಾರಣಕ್ಕೋಸ್ಕರ ಆ ಹೋರಾಟ ಜ್ವಾಲೆ ದೊಡ್ಡದಾಯ್ತು.
ಹ್ಮ್
ನಾನು ಸುರಿದ ತುಪ್ಪ ಅಂಟುಕೊಳ್ತದಕ್ಕೆ ಪಕ್ಷಗಳು ಚುನಾವಣೆಯ ಸಂದರ್ಭದಲ್ಲಿ ಒ ಪಿ ಎಸ್ ಅನ್ನು ಜಾರಿ ಮಾಡ್ತೇವೆ ಅಂತ ಅದ್ರಾಗ ವಿಶೇಷ ಕಾಂಗ್ರೆಸ್ನವರು ಪ್ರಣಾಳಿಕೆಯನ್ನೇ ಹಾಕುವಂತೆ ಮಾಡಿದ್ರಲ್ಲ, ಈ ಹೋರಾಟ ಎರಡು ಮಜಲಿನ ದಾಟಿ ಮುಂದೆ ಹೋಗಿದೆ.
ಹ್ಮ್ ಹಾ ಹ್ಮ್ ಹ್ಮ್
ಒಂದು ಪಕ್ಷ ಕಮಿಟ್ಮೆಂಟ್ ಮಾಡಿಕೊಂಡಿದೆ ಲಿಖಿತವಾಗಿ, ನಾನು ಮಾಡ್ತೇನೆ ಅಂತ.
ಹಾ
ಅದು ಹೋರಾಟದ ಒಂದು ಯಶಸ್ಸಿನ ಇನ್ನೊಂದು ಮಜಲು, ಅಂತಿಮ ಅಲ್ಲದೆ ಇರಬಹುದು.
ಹ್ಮ್ ಹ್ಮ್ ಒಂದು ಪಕ್ಷ
ನಾವು ಯಶಸ್ಸಿನ ಕಡೆಗೆ ಹೆಜ್ಜೆ ಹಾಕ್ತಾ ಹೋಗಿದ್ದೇವೆ, ಬರೆದುಕೊಟ್ಟಿದ್ದೇವೆ.
ಒಂದು ಪಕ್ಷವೇ ಭರವಸೆ ಕೊಟ್ಟಿದೆ.
ಒಂದು ಸರ್ಕಾರವೂ ಬಂದಿದೆ, ಈಗ ಸರ್ಕಾರ ಮಾಡೋದಿಲ್ಲ ಅಂತ ಹೇಳಕ್ಕೆ ಸಾಧ್ಯವೇ ಇಲ್ಲ, ಮಾಡ್ತೀನಿ ಅನ್ನೋ ಭರವಸೆಯನ್ನೇ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಸಮಿತಿ ರಚನೆ ಆಗಿದೆ.
ಹ್ಮ್
ಇದು ಹೋರಾಟದ ದೀರ್ಘ ಹೋರಾಟಗಳಲ್ಲಿ ಯಶಸ್ಸನ್ನ ಹಂತ ಹಂತವಾಗಿ ಪಡ್ಕೊಳ್ತಾ ಹೋಗಬೇಕಾಗುತ್ತೆ, ಒಮ್ಮೆಗೆ ಆಗೋದಿಲ್ಲ.
ಹ್ಮ್ ಹ್ಮ್
ಎರಡನೇದು ಅತಿಥಿ ಉಪನ್ಯಾಸಕರ ವಿಷಯವನ್ನು ಹೇಳಿದ್ದೆ ನಾನು.
ಹ್ಮ್ ಹಾ
ನಾನು ಪ್ರಾರಂಭದಲ್ಲಿ ಹೇಳುವಾಗ ಅವರ ಇದ್ದ ಸ್ಥಿತಿಗೂ ಈಗಿರೋ ಸ್ಥಿತಿಗೂ ಅಜಗಜಾಂತ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್
ಹಾಗೆ ಕೇವಲ ಹದಿಮೂರು ಸಾವಿರ ಸಂಬಳ ತೆಗೆದುಕೊಳ್ತಾ ಇದ್ದಾರೆ.
ರಜಾ ದಿನಗಳಿರಲಿಲ್ಲ.
ಹ್ಮ್.
ಅವರು ಕೂಡ ಹೋರಾಟಕ್ಕೆ ಮಾನ್ಯತೆಯೇ ಸಿಕ್ಕಿರಲಿಲ್ಲ. ಬರೋರು ಪಾಪ ದೊಡ್ಡ ಸಂಖ್ಯೆಯಲ್ಲಿ ಪ್ರತಿಭಟನೆ ಮಾಡೋರು, ಅಲ್ಲಿ ಯಾರೋ ಹೋಗಿ ಒಂದು ಮನವಿ ನಿಸ್ಕೊಂಡು ಕಳಿಸ್ಕೊಡೋರು, ಎಂದೂ ಕೂಡ ಚರ್ಚೆಯನ್ನು ಮಾಡ್ತಿರ್ಲಿಲ್ಲ.
ಹ್ಮ್.
ನಾನು ಪ್ರವೇಶ ಮಾಡಿದ ನಂತರ ಆ ಹೋರಾಟಕ್ಕೆ ಒಂದು ಮಾನ್ಯತೆ ಸಿಕ್ತು.
ಹ್ಮ್.
ಆ ಸದನದಲ್ಲಿ ಪದೇ ಪದೇ ಪ್ರಸ್ತಾವ ಆಗೋದ್ರ ಮೂಲಕ ಅದಕ್ಕೊಂದು ಪ್ರಾಮುಖ್ಯತೆ ಬಂತು.
ಹ್ಮ್.
ಇದರ ಪರಿಣಾಮ ಎಲ್ಲ ಶಾಸಕರು ಕೂಡ ಧ್ವನಿ ಸೇರ್ಸಕ್ಕೆ ಶುರು ಮಾಡಿದರು. ಅದುವರೆಗೂ ಅದರ ವಿಚಾರದಲ್ಲಿ ಧ್ವನಿಯೇ ಬರ್ತಾ ಇರಲಿಲ್ಲ.
ಹ್ಮ್.
ಒಂದು ದೊಡ್ಡ ಧ್ವನಿ ಎಲ್ಲ ಶಾಸಕರದ್ದು ಬಂತು.
ಹ್ಮ್. ಹ್ಮ್.
ಅದರ ಪರಿಣಾಮ ಏನಾಯ್ತು? ಸಚಿವರುಗಳು ಕರೆದು ಇವ್ರನ್ನ ಮಾತುಕತೆ ಆಡುವಂತ, ಸಂಧಾನ ನಡೆಸುವಂತ ಹಂತಕ್ಕೆ ಈ ಹೋರಾಟ ಬೆಳೆದು ನಿಂತುಕೊಳ್ತು.
ಹಾ. ಹ್ಮ್.
ಅವತ್ತು ಹದಿಮೂರು ಸಾವಿರ ಇತ್ತು. ಒಂದು ಹಂತದೊಳಗೆ ಅಶ್ವತ್ಥ ನಾರಾಯಣ ಅವರಿದ್ದಾಗ ಇಪ್ಪತ್ತೆಂಟರಿಂದ ಮೂವತ್ತ ಎರಡು ಸಾವಿರದವರೆಗೆ ವೇತನ ಒಂದೇ ಸಾರಿಗೆ ಸುಮಾರು ನೂರ ಐವತ್ತು ಪರ್ಸೆಂಟ್ ರೈಸ್ ಆಯ್ತು.
ಹ್ಮ್. ಹ್ಮ್. ಹ್ಮ್.
ಹದಿಮೂರು ಸಾವಿರದಲ್ಲಿ ಅವರು ವರ್ಷಾನುಗಟ್ಟಲೆ ಹತ್ತಾರು ವರ್ಷ ಇದ್ದರು ಅವರು, ಮೂವತ್ತೆರಡಕ್ಕೆ ಹೋಯಿತು.
ಹ್ಮ್. ಹ್ಮ್.
ಮತ್ತೊಂದು ಅದೇ ಹೋರಾಟದ ಧೈರ್ಯ ಬಂದ ನಂತರ ಮತ್ತೊಂದು ಹೋರಾಟ ಮೊನ್ನೆ ಆಗಿದೆ, ಅದರಲ್ಲಿ ಎಂಟು ಸಾವಿರ ರೈಸ್ ಆಗಿದೆ. ಈಗ ಸುಮಾರು ನಲವತ್ತು ಸಾವಿರವನ್ನು ತೆಗೆದುಕೊಳ್ತಾರೆ.
ಹ್ಮ್. ಹ್ಮ್.
ಐದು ವರ್ಷದ ಅವಧಿಯಲ್ಲಿ ಹದಿಮೂರು ಸಾವಿರದಿಂದ ನಲವತ್ತು ಸಾವಿರಕ್ಕೆ ವೇತನ ಏರಿಕೆ ಆಗುವಂಥದ್ದೆಲ್ಲ ಇದು ಬಹಳ ದೊಡ್ಡ ಯಶಸ್ಸಿದು.
ಹ್ಮ್. ಹ್ಮ್. ಹ್ಮ್.
ಅವರ ಸೇವಾ ಭದ್ರತೆಯ ಪ್ರಶ್ನೆ ಇದೆ. ಸೇವಾ ಭದ್ರತೆ ಪ್ರಶ್ನೆ ಬಹಳ ದೊಡ್ಡದಿದೆ.
ಹ್ಮ್.
ಅದೊಂದು ಒದಗಿಸ್ಬೇಕು ನಾವು. ಈಗ ಅವರಿಗೆ ಸಿ ಎಲ್ ಇದೆ, ಅವ್ರಿಗೆ ಮೆಟರ್ನಿಟಿ ಲೀವ್ ಕೊಡ್ತಾರೆ, ಅವ್ರನ್ನ ಕರೆದು ಮಾತನಾಡ್ತಾರೆ, ಮಾನ್ಯತೆ ಇದೆ.
ಹ್ಮ್. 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 ಹ್ಮ್.
ಹಾಗಾಗಿ ಹೋರಾಟಕ್ಕೆ ಮನ್ನಣೆ ಸಿಗಕ್ಕೆ ಶುರು ಆದ ನಂತರವೇ ಅದು ಯಶಸ್ಸಿನ ಮೆಟ್ಟಲುಗಳನ್ನ ಒಂದೊಂದಾಗಿ ಏರ್ತಾ ಹೋಗ್ತಾ ಇದೆ.
ಹ್ಮ್. ಹ್ಮ್.
ಹಾಗಾಗಿ ನಾನು ಹೇಳಿದ ಆ ಅಂಶದಲ್ಲೂ ಕೂಡ ಯಶಸ್ಸಿನ ದೊಡ್ಡ ದಾಪುಗಾಲನ್ನೇ ಇಟ್ಟಿದ್ದೇವೆ ನಾವು.
ಹ್ಮ್.
ಇವತ್ತೆಲ್ಲ ನಾಳೆ ಅದು ಬಗೆಹರಿಲೇಬೇಕು, ಬಗೆಹರಿಯುವಂತ ಪ್ರಯತ್ನವನ್ನ ಮಾಡ್ತೇವೆ ನಾವು.
ಈಗ ನಿಮ್ಮ ಕ್ಷೇತ್ರದ ಮತದಾರರಲ್ಲಿ ಪದವೀಧರರ ಮತದಾರರು, ಅದರಲ್ಲಿ ಉದ್ಯೋಗಸ್ಥ ಪದವೀಧರರು ಇದ್ದಾರೆ, ನಿರುದ್ಯೋಗ ಪದವೀಧರರು ಇದ್ದಾರೆ. ಆದ್ರೆ ನಿರುದ್ಯೋಗ ಪದವೀಧರರ ಸಂಖ್ಯೆ ತುಂಬಾನೇ ಜಾಸ್ತಿ ಆಗಿದೆ. ಅಂದ್ರೆ ಉದ್ಯೋಗದ ಸಮಸ್ಯೆ ಏನಿದೆ ಇದು ಕೇವಲ ಕರ್ನಾಟಕಕ್ಕೆ ಸೀಮಿತ ಅಂತ ಹೇಳ್ತಲ್ಲ, ಆದ್ರೆ ನಿಮ್ಮ ಕ್ಷೇತ್ರವನ್ನ ಮಾತ್ರ ನೀವು ಅಡ್ರೆಸ್ ಮಾಡಲೇಬೇಕಾದಂತ ಒಂದು ಇಶ್ಯೂ ಇದೆ, ನಿರುದ್ಯೋಗ ಸಮಸ್ಯೆ.
ಹೌದು.
ಅದ್ರ ಬಗ್ಗೆ ಏನು ಯೋಚನೆ ಮಾಡಿದ್ರಿ?
ಅದಕ್ಕೋಸ್ಕರ ಸರ್ಕಾರದ ಇಲಾಖೆಗಳಲ್ಲಿ ಆಯ್ಕೆ ಆಗ್ಬೇಕಾದ್ರೆ ಭ್ರಷ್ಟಾಚಾರ ಆದಾಗ ಧ್ವನಿ ಎತ್ತಿದ್ದೇವೆ.
ಹ್ಮ್.
ಯೋಗ್ಯರನ್ನ, ಅರ್ಹತೆ ಉಳ್ಳಂತವ್ರನ್ನ ಆಯ್ಕೆ ಮಾಡಬೇಕು, ಅದರ ಭ್ರಷ್ಟಾಚಾರ ಆಗಬಾರ್ದು ಅನ್ನೋ ಪ್ರಯತ್ನ ಮಾಡಿದ್ದೇವೆ.
ಹ್ಮ್.
ಎರಡನೇದು, ಅವರಿಗೋಸ್ಕರ ಉದ್ಯೋಗ ಮೇಳಗಳನ್ನ ಸರ್ಕಾರಗಳಿಂದ ಆಗುವಂತೆ ಮಾಡಿದ್ದೇವೆ.
ಹ್ಮ್. ಹ್ಮ್.
ಉದ್ಯೋಗದ ಮೇಳದಲ್ಲಿ ಸಹಸ್ರಾರು ಜನಕ್ಕೆ ಉದ್ಯೋಗ ಸಿಕ್ಕಿದೆ.
ಹಾ.
ಸ್ಕಿಲ್ ಡೆವಲಪ್ಮೆಂಟ್ ಕಡೆಯಿಂದ ಆ ಥರದ ಪ್ರಯತ್ನಗಳು ನಡೆದಿವೆ.
ಹ್ಮ್.
ಜೊತೆಗೆ ಇನ್ನು ಉದ್ಯೋಗ ಸಿಗಲಿಲ್ಲ, ಆದರೆ ಉನ್ನತ ಶಿಕ್ಷಣಕ್ಕೋಸ್ಕರ ಅವರು ಆರ್ಥಿಕ ಸಂಸ್ಥೆಗಳಿಂದ, ಬ್ಯಾಂಕ್ ಇತ್ಯಾದಿಗಳ ಕಡೆಯಿಂದ ಸಾಲ ತೆಗೆದುಕೊಂಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಹೈಯರ್ ಎಜುಕೇಷನ್ಗೋಸ್ಕರ ಉನ್ನತ ಶಿಕ್ಷಣಕ್ಕೆ ಪಡೆದುಕೊಂಡಂಥ ಆ ಸಾಲ ಅದು ದೇಶಕ್ಕಾಗಿ ಅಂತ ನನ್ನ ಭಾವನೆ, ನನ್ನ ವಾದ.
ಒಬ್ಬ ಯಾವುದೇ ವ್ಯಕ್ತಿ ಉನ್ನತ ಶಿಕ್ಷಣವನ್ನ ಗಳಿಸ್ತಾನೆ ಅಂದ್ರೆ, ಪ್ರತಿಭೆಯನ್ನ ಗಳಿಸ್ತಾನೆ ಅಂದ್ರೆ, ಪ್ರತಿಭೆ ಅವನ ವ್ಯಕ್ತಿಗತವಾಗಿ ಲಾಭ ಆಗೋದಿಲ್ಲ, ಅದು ಸಮಾಜಕ್ಕಾಗತ್ತೆ, ಸರ್ಕಾರಕ್ಕಾಗತ್ತೆ.
ಹಾ. ಹ್ಮ್
ಹಾಗಾಗಿ ಅವನು ಗಳಿಸಿದಂಥ ಜ್ಞಾನ ಭಂಡಾರ ಈ ದೇಶದ ಸಮಾಜದ ಆಸ್ತಿ ಅದು. ಅದಕ್ಕೋಸ್ಕರ ಮಧ್ಯಮ ವರ್ಗದ ಬಡವರ ಮಕ್ಕಳು ಶಿಕ್ಷಣದ ಸಾಲವನ್ನು ಪಡೆದಿರುವಂಥ ಎಜುಕೇಶನ್ ಲೋನ್, ಅದನ್ನ ಮನ್ನಾ ಮಾಡಿ ಅಂತ ಒತ್ತಾಯ ಮಾಡಿದ್ದೇನೆ. ಮನ್ನಾ ಮಾಡೋದು ಕಠಿಣ ಆಗುತ್ತೆ ಅಂತಾದ್ರೆ ಬಡ್ಡಿಯನ್ನಾದ್ರೂ ಮನ್ನಾ ಮಾಡಿ ಉಚಿತ ಸಾಲವನ್ನ ಕೊಡಬೇಕು ಅನ್ನೋಂಥ ಆಗ್ರಹ ಮಾಡಿದ್ದೇನೆ.
ಹಾ.
ಸರ್ಕಾರಗಳ ಮಧ್ಯೆ ಚರ್ಚೆ ನಡೆದರೂ ಕೂಡ ಇನ್ನು ಸರ್ಕಾರಗಳು ಅಂತ ಒಂದು ಮನಸ್ಸನ್ನು ಇನ್ನೂ ಮಾಡಿಲ್ಲ.
ಹ್ಮ್.
ಆದ್ರೆ ಅದು ಮಾಡಿಸಿ ಮಾಡಿಸ್ತೇನೆ.
ಹಾ.
ಬೇರೆ ಬೇರೆ ಪ್ರಕೃತಿ ವಿಕೋಪ, ರೈತರ ಸಾಲ ಮನ್ನಾ, ಕೈಗಾರಿಕೆಗಳ ಸಾಲ ಮನ್ನಾ ಆಗ್ತಾ ಇದೆ.
ಹ್ಮ್.
ಈ ಯುವಕರ ಸಾಲವನ್ನು ಯಾಕೆ ಮನ್ನಾ ಮಾಡಬಾರ್ದು?
ಹಾ. ಬಹುಶಃ ಆ ಪ್ರಶ್ನೆ ನೀವೇ ಮೊದಲು ರೈಸ್ ಮಾಡಿದ್ದು, ವಿದ್ಯಾರ್ಥಿಗಳ ಸಾಲ, ಹ್ಮ್ ಹ್ಮ್ ಶೈಕ್ಷಣಿಕ ಸಾಲವನ್ನು.
ಬ್ಯಾಂಕ್ಗಳು ನಾನೇ ರೈಸ್ ಮಾಡಿರೋದು. ಹೌದು, ಶೈಕ್ಷಣಿಕ ಸಾಲವನ್ನ. ಯಾಕೆಂದ್ರೆ ಆ ನಿರುದ್ಯೋಗ ಇದೆ, ಬ್ಯಾಂಕ್ನ ರಿಕವರಿ ಶುರು ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರು ಶ್ಯೂರಿಟಿ ತೆಗೆದುಕೊಂಡಂತ ಮನೆಯನ್ನು ಜಮೀನನ್ನು ಹರಾಜು ಮಾಡುವಂತ ಸ್ಥಿತಿ ಬಂದಾಗ ಗೌರವಕ್ಕೆ ಹೆದರಿ ಆ ವಿದ್ಯಾರ್ಥಿ ಅಥವಾ ಅವನ ಪಾಲಕರು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾ ಇದ್ದಾರೆ.
ಹ್ಮ್ ಹೌದು ಹೌದು.
ಹಾಗಾಗಿ ಇದು ನಾಗರಿಕ ಸಮಾಜದ ಒಳ್ಳೆಯ ಲಕ್ಷಣ ಅಲ್ಲ.
ಹ್ಮ್
ಶಿಕ್ಷಣ ಮೂಲಭೂತ ಹಕ್ಕದು. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಅನ್ನೋಂಥ ಹೋರಾಟವನ್ನು ತೆಗೆದುಕೊಂಡಿದ್ದೇನೆ. ನನಗೆ ಇವಾಗ ವಿಶ್ವಾಸ ಇದೆ, ಇಂದಲ್ಲ ನಾಳೆ ಅದರಲ್ಲಿ ಯಶಸ್ವಿ ಆಗ್ತೇನೆ ನಾನು.
ಹ್ಮ್. ಈಗ ಮಂಜುನಾಥ್ ಅವರೇ, ನಿಮ್ಮ ನೈಋತ್ಯ ಪ- ನೀವು ಸ್ಪರ್ಧೆ ಮಾಡ್ತಿರೋ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ನಿಮ್ಮ ಪಕ್ಷವೂ ಬಂಡಾಯವನ್ನು ಎದುರಿಸ್ತಾ ಇದೆ, ಮತ್ತೆ ನಿಮ್ಮ ಎದುರಾಳಿ ಅಂತ ಹೇಳ್ತಕ್ಕಂಥ ಬಿಜೆಪಿ ಪಕ್ಷವೂ ಸಹ ಬಂಡಾಯವನ್ನು ಎದುರಿಸ್ತಾ ಇದೆ. ಅವರಿಬ್ಬರೂ ಸಹ, ಅವರು ಮಾಜಿ ಶಾಸಕರಾಗಿದ್ದವರು, ಇವರು ಸಹ ಎರಡು ಬಾರಿ ಈ ಸ್ಪರ್ಧೆಯಲ್ಲಿ ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದವರು. ಹಾಗಾಗಿ ಎರಡೂ ಕ್ಷೇತ್ರಗಳು ಬಂಡಾಯ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ಈ ಫಲಿತಾಂಶದಲ್ಲಿ ಹೇಗೆ ಆಗ್ಬೋದು, ನಿಮ್ಮ ಲೆಕ್ಕಾಚಾರಗಳು ಹೇಗಿದೆ?
ನನಗೆ ಕೇಳಿದ್ರೆ ಅದು ಬಿಜೆಪಿಯ ಬಗ್ಗೆ ನಾನು ಮಾತಾಡಲ್ಲ, ಅದು ಆಂತರಿಕ ಸಮಸ್ಯೆ.
ಹಾ.
ನನ್ನ ಪಕ್ಷದಲ್ಲೂ ಬಂಡಾಯ ಆಗಿದೆ, ಆ ಪಕ್ಷದಲ್ಲೂ ಬಂಡಾಯ ಆಗಿದೆ.
ಹ್ಮ್
ಬಂಡಾಯ ಇದು ವ್ಯಕ್ತಿಗತವಾದಂತಹ ನೆಲೆಗಟ್ಟಿನಲ್ಲಾಗಿರೋದು.
ಹ್ಮ್
ನನ್ನ ಮತದಾರರ ಮಧ್ಯೆ ಬಂಡಾಯ ಆಗಿಲ್ಲ.
ಹಾ.
ನನ್ನ ಮತದಾರರು ನಿಶ್ಚಿಂತೆಯಾಗಿದ್ದಾರೆ, ನನ್ನ ಪರವಾಗಿದ್ದಾರೆ, ನೌಕರರ ಗಟ್ಟಿ ಧ್ವನಿ ನಾನು ಅನ್ನೋದನ್ನ ನಂಬಿದ್ದಾರೆ ಅವರು. ಆ ನಂಬಿಕೆಯನ್ನ ಉಳಿಸ್ಕೊಳ್ಳುವಂತ ಎಲ್ಲ ಪ್ರಯತ್ನ ನಾನು ಮಾಡೇ ಮಾಡ್ತೇನೆ.
ಹ್ಮ್ ಹ್ಮ್
ವಿಶ್ವಾಸ ಇಡಿ ನೀವು, ಈ ಬಾರಿ ನೂರಕ್ಕೆ ತೊಂಬತ್ತೈದು ಜನ ನೌಕರ ವರ್ಗ, ದುಡಿದು ತಿನ್ನುವ ವರ್ಗ ನನಗೆ ಮತದಾನವನ್ನ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ರಶ್ನೆ ಯಾವುದು ಅಂದ್ರೆ, ನೌಕರ ಅಲ್ಲದೆ ಇರ್ತಕ್ಕಂಥ ಪದವೀಧರರು ಅವರು ಒಟ್ಟಾಗಿ ಗುಂಪಾಗಿ ಸಿಗೋದಿಲ್ಲ.
ಹ್ಮ್ ಹಾ.
ಅವರನ್ನು ಭೇಟಿ ಮಾಡುವಂತ ಸಂದರ್ಭಗಳು, ಅವಕಾಶಗಳು ಬಹಳ ಕಡಿಮೆ.
ಹ್ಮ್ ಹ್ಮ್
ಅಂಥವ್ರನ್ನ ಮುಟ್ಟೋ ಪ್ರಯತ್ನ ಮಾಡ್ತಾ ಇದ್ದೇನೆ.
ಹ್ಮ್
ಅದರಲ್ಲಿ ಎಷ್ಟು ಬರ್ತದೆ, ಪಕ್ಷ ಬರ್ಬೋದು, ಜಾತಿ ಬರ್ಬೋದು, ಏನೆಲ್ಲ ವಿಷಯಗಳು ಬರುತ್ತೆ ಗೊತ್ತಿಲ್ಲ ಅವರ ಮಧ್ಯೆ.
ಹ್ಮ್ ಹ್ಮ್
ಆದರೆ ಬಹುದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ನೌಕರ ವರ್ಗದ ಮಧ್ಯೆ ಯಾವುದೇ ಬಂಡಾಯ ಇಲ್ಲ, ಯಾವುದೇ ತಲ್ಲಣವೂ ಇಲ್ಲ.
ಹ್ಮ್
ಅವರು ಸುಭದ್ರರಾಗಿದ್ದಾರೆ, ನನ್ನ ಬೆನ್ನಿಗೆ ಗಟ್ಟಿಯಾಗಿ ನಿಂತಿದ್ದಾರೆ ಅನ್ನುವಂಥ ಅನುಭವವಾಗಿದೆ, ವಿಶ್ವಾಸನೂ ಇದೆ.
ಹ್ಮ್ ನಿಮ್ಮ ನಿಮ್ಮ ವಿರೋಧಿಗಳು ನಿಮ್ಮ ಬಗ್ಗೆ ಹೇಳ್ತಕ್ಕಂಥ ಒಂದು ಬಹಳ ಪ್ರಮುಖವಾದ ಮಾತು ಅಂದ್ರೆ, ಅದು ನೀವು ಆರೋಪ ಅಂತ ಕನ್ಸಿಡರ್ ಮಾಡ್ತಾರೋ ಅಥವಾ ನಿಮ್ ಕ್ರೆಡಿಟ್ ಅಂತ ಕನ್ಸಿಡರ್ ಮಾಡ್ತಾರೋ, ನಾಲ್ಕು ಮನೆಯನ್ನ ನೋಡಿದ್ದೀರಿ, ವಿಧಾನಸಭೆ, ವಿಧಾನ ಪರಿಷತ್, ಲೋಕಸಭೆ, ರಾಜ್ಯಸಭೆ, ನಾಲ್ಕು ಮನೆಯನ್ನ ನೋಡಿದಂತ Aynuru Manjunath ಅವರು ಮತ್ತೆ ಯಾಕೆ ಅವರಿಗೆ ಸ್ಪರ್ಧೆ ಬೇಕಿತ್ತು, ಯಾಕೆ ಉಳಿಸ್ಬೇಕಿತ್ತು? ಇದು ನಿಮ್ಮ ಕ್ರೆಡಿಟ್ ಅಥವಾ ನಿಮ್ಮ ಆರೋಪಣ?
ಅದು ಕ್ರೆಡಿಟ್. ಅದು ನಾಲ್ಕು ಸದನವನ್ನ ನೋಡುವಂತ ಅವಕಾಶ ಜನ ಕೊಟ್ಟಿದ್ದಾರೆ ಅಂದ್ರೆ, ಈ ಆರೂವರೆ ಕೋಟಿ ಜನದಲ್ಲಿ ಇರ್ತಕ್ಕಂಥ ಬೆರಳೆಣಿಕೆ ಎರಡು ಮೂರು ಜನರಲ್ಲಿ ನಾನು ಒಬ್ಬ ಅಂತಕ್ಕಂಥ ಹೆಮ್ಮೆ ಇದೆ.
ಹ್ಮ್
ನಾನು ಆ ದೇವರಿಗೆ ಮತ್ತು ಮತದಾರರಿಗೆ ಋಣಿಯಾಗಿದ್ದೇನೆ.
ಹ್ಮ್
ನಾನು ಈ ಗಳಿಸಿದ ಅನುಭವ, ನಾನು ಯಾವುದೋ ಮೆಂಬರ್ ಆದೆ ಅಂದ ಕೂಡಲೇ ಎಂಡ್ ಆಗಬೇಕೆ?
ಹ್ಮ್
ನಾಲ್ಕು ಸದನದಲ್ಲಿ ನೋಡಿ, ಯಾರ್ಯಾರು ಎಂತೆಂಥ ಮುಖ್ಯಮಂತ್ರಿ ಅಂತ ಕೆಲಸ ಮಾಡಿದ್ದಾರೆ. ದೇವೇಗೌಡರು, ಜೆ ಎಚ್ ಪಟೇಲರು, yadiyurappa ನವರು, ಸಿದ್ದರಾಮಯ್ಯನವರು, ಕುಮಾರಸ್ವಾಮಿಯವರು, ಬೊಮ್ಮಾಯಿಯವರು, ಈ ತರ ಹಲವು ಜನ ಮುಖ್ಯಮಂತ್ರಿ ಆದಾಗ ವಿಧಾನಮಂಡಲದಲ್ಲಿ ಕೆಲಸವನ್ನು ಮಾಡಿದ್ದೇನೆ.
ಜಯೇಶ್ ಪಟೇಲ್. ಹ್ಮ್ ಹ್ಮ್
ಅದೇ ರೀತಿ ಪಾರ್ಲಿಮೆಂಟ್ಗೆ ಹೋದಾಗ
ಹ್ಮ್
ಅಟಲ್ ಬಿಹಾರಿ ವಾಜಪೇಯಿ ಅಂತ,
ಹ್ಮ್
ಡಾಕ್ಟರ್ ಮನಮೋಹನ್ ಸಿಂಗ್ ಅಂತ ಒಬ್ಬ ಆರ್ಥಿಕ ತಜ್ಞ, ಮೋದಿ ಅಂತ ಒಬ್ಬ ಸಕ್ರಿಯ ರಾಜಕಾರಣಿ, ಇಂಥ ಮೂರು ವ್ಯಕ್ತಿತ್ವಗಳು ಇದ್ದಾಗ ಸಂಸತ್ತಲ್ಲಿ ಕೆಲಸವನ್ನು ಮಾಡಿದ್ದೇನೆ.
ಹ್ಮ್ ಹ್ಮ್
ಈ ಅನುಭವ ಗಳಿಸಿದ್ದು ವ್ಯರ್ಥವಾಗಬೇಕೆ? ಹಾಗಾದ್ರೆ ನಾನು ಕಲ್ತಂತ ವಿದ್ಯೆ, ಎಲ್ಲ ವಿದ್ಯೆ ಕಲ್ತಾಯ್ತು ಅಂತ ಮನೆ ಸೇರಕ್ಕಾಗತ್ತೆ, ಎಂಡಾಯ್ತು ಅಂತ ಆಗತ್ತ?
ಹಾ ಎಂಡಾಯ್ತು ಅಂತ ಅಂತಾರ.
ಅದರ ಬಳಕೆ ಆಗಬೇಕು.
ಹಾ
ಆ ಬಳಕೆ ಸಮಾಜ ಹಿತವನ್ನ ಕಾಪಾಡಬೇಕು.
ಹ್ಮ್
ನನ್ನ ಗುರಿ ಅದೇ ಇದೆ. ಬಾಕಿ ಬೇರೆಯವರಿಗೆ ಈ ಸ್ಥಾನ ಒಂದು ಅಲಂಕಾರಿಕ ರಾಜಕೀಯ ಹುದ್ದೆ ಇರಬಹುದು, ನನಗೆ ಇದು ಹಾಗಲ್ಲ, ಹೋರಾಟದ ವೇದಿಕೆ ಇದು.
ಹ್ಮ್
ಸರ್ಕಾರವನ್ನು ಮಣಿಸ್ತಕ್ಕಂಥ, ಸರ್ಕಾರವನ್ನು ಒಪ್ಪಿಸ್ತಕ್ಕಂಥ, ಬದಲಾವಣೆ ತರುವಂತ ಇರುವಂತ ಅದ್ಭುತವಾದ ವೇದಿಕೆ ಇದು.
ಹ್ಮ್
ಹಾಗೆ ನನ್ನ ಅನುಭವ ಇಲ್ಲಿ ಹೆಚ್ಚು ಉಪಯುಕ್ತ. ಅದು ಅದು ನಾನು ಹೇಗೆ ಮನೇಲಿಟ್ಟು ಸುಮ್ಮನೆ ಕೂತ್ರೆ ನಾಲ್ಕು ಸದನ ಸದಸ್ಯನಾಗಿದ್ದೆ ಅಂತೇಳಿ ಬರೀ ಬೋರ್ಡ್ ಹಾಕೋದು ಸಾಧ್ಯನೇ ಇಲ್ಲ.
ಹ್ಮ್
ಅನುಭವ ಆದ ಮೇಲೆ ಅದರ ಅವಶ್ಯಕತೆ ಇರುವಂಥದ್ದು.
ಹ್ಮ್ ಅನುಭವ ಸದುಪಯೋಗ ಆಗುತ್ತೆ.
ರಾಜಕಾರಣದಲ್ಲಿ ಅನುಭವ ಬಹಳ ದೊಡ್ಡದು. ಯಾಕಂದ್ರೆ ಆಡಳಿತ ವ್ಯವಸ್ಥೆ ಇದು.
ಹ್ಮ್ ಹ್ಮ್
ಬೇರೆಯವರ ಹಾಗೆ ಹಣ ಇದೆ, ಜಾತಿ ಇದೆ, ಅಥವಾ ಏನೋ ಒಂದು ಹುದ್ದೆ ನಾನು ಅಲಂಕರಿಸಬೇಕು, ನನ್ನ ಪ್ರತಿಷ್ಠೆ ಸಮಾಜದಲ್ಲಿ ಜಾಸ್ತಿ ಆಗಬೇಕು ಅಂತ ಬಂದವನಲ್ಲ ನಾನು.
ಹ್ಮ್
ನನ್ನ ವಿದ್ಯಾರ್ಥಿ ದಿನಗಳಿಂದನೂ ಹೋರಾಟವನ್ನು ಮಾಡಿಕೊಂಡು ಬಂದನು, ಹೊಸ ಹೊಸ ವೇದಿಕೆಗಳನ್ನ ಹುಡುಕಿ ಹೋರಾಟ ಮಾಡಿದನು. ಹಾಗಾಗಿ ರಾಜಕಾರಣದ ವೇದಿಕೆಯು ನನಗೆ ಒಂದು ಹೋರಾಟದ ಜಾಗವೇ ಹೊರತು, ಹೋರಾಟದ ಅಂಕಣವೇ ಹೊರತು ಬಾಕಿ ಅಲಂಕಾರದ ಜಾಗ ಅಲ್ಲ ನನಗೆ.
ಹ್ಮ್ ಅಂದ್ರೆ ಈ ಬಾರಿ ಚುನಾವಣೆಯಲ್ಲಿ ಇದೇ ನಿಮ್ಮ ಅಜೆಂಡಾ, ಪ್ರಮುಖವಾದ ಅಜೆಂಡಾ ಅಂತ.
ಹೌದು,
ಅಂದ್ರೆ ಮತದಾರರಿಗೆ ಹೇಳ್ತಕ್ಕಂಥ ಒಂದು ಎರಡು ಮೂರು ಅಂಶಗಳನ್ನು ನೀವು ಪಟ್ಟಿ ಮಾಡಿದ್ರೆ ಕೊನೆಯದಾಗಿ ಯಾವ ಅಂಶಗಳನ್ನು ನೀವು ಮತದಾರರ ಮುಂದಿಡ್ತೀರಿ, ಈ ಕಾರಣಕ್ಕಾಗಿ ನೀವು ನನಗೆ ಮತದಾನ ಮಾಡಬೇಕು ಅಂತೇಳಿ ಯಾವ್ದನ್ನ ಹೇಳ್ತೀರಿ?
ನಾನು ಹೇಳ್ತಿರ್ತಕ್ಕಂಥ ಎಲ್ಲ ಇಲಾಖೆಗಳ ಸಮಸ್ಯೆಯನ್ನು ಪಟ್ಟಿ ಮಾಡಿ.
ಹ್ಮ್
ಅವುಗಳಿಗೆ ಏನು ಪರಿಹಾರ ಅಂತಲೂ ಕೂಡ ವಿವೇಚಿಸಿದ್ದೇನೆ.
ಹ್ಮ್ ಹ್ಮ್
ಮತ್ತು ಆ ಸಮಸ್ಯೆಗಳನ್ನು ಯಾವ ರೀತಿ ನಾನು ಹ್ಯಾಂಡಲ್ ಮಾಡಿದ್ದೇನೆ, ಏನಾಗಿದೆ ಅನ್ನೋದನ್ನ ಮನವರಿಕೆ ಮಾಡಿಕೊಡ್ತಿದ್ದೇನೆ.
ಹ್ಮ್
ಅದಕ್ಕಿಂತ ಹೆಚ್ಚಾಗಿ ಒಬ್ಬ ರೋಗಿಯ ರೋಗ ಲಕ್ಷಣಗಳನ್ನು ಗುರುತಿಸುವುದು ಮತ್ತು ವೈದ್ಯನ ಕೆಲಸ.
ಹ್ಮ್
ಹಾಗಾಗಿ ಇಲಾಖೆಯಲ್ಲಿರ್ತಕ್ಕಂಥ ರೋಗ ಲಕ್ಷಣಗಳನ್ನು ಗುರುತಿಸಿದ್ದೇನೆ.
ಹ್ಮ್
ನನ್ನ ಶಿಕ್ಷಕ ಬಂಧುಗಳು, ನೌಕರ ಬಂಧುಗಳು ಹೇಳ್ತಾ ಇದ್ದೇನೆ, ಅವ್ರಿಗೆ ಖುಷಿ ಆಗ್ತಾ ಇದೆ, ಓ ನಮ್ಮ ಹತ್ರ ಇರ್ತಕ್ಕಂಥ ದೋಷವನ್ನ ಇವರು ಅರ್ಥ ಮಾಡಿಕೊಂಡಿದ್ದಾರೆ, ಚಿಕಿತ್ಸೆ ಕೊಡಕ್ಕೆ ಇವರು ಸಮರ್ಥರಿದ್ದಾರೆ ಅಂತ.
ಹ್ಮ್
ಬಾಕಿಯವರಿಗೆ ರೋಗ ಲಕ್ಷಣಗಳೇ ಗೊತ್ತಾಗಿಲ್ಲ.
ಹ್ಮ್
ಹಾಗಾಗಿ ಅವರು ನಾ ಒಂದು ತಮ್ಮ ಉದ್ಯಮವನ್ನ ಹೊಗಳಿಕೊಳ್ಳೋದು, ನಾನು ಕ್ಯಾಲೆಂಡರ್ ಕೊಟ್ಟಿದ್ದೀನಿ, ಕಾರ್ಡ್ ಕೊಟ್ಟಿದ್ದೀನಿ ಅಂತ ಹೇಳೋದು, ಕ್ಯಾಲೆಂಡರ್ಗಳನ್ನ ಕಾರ್ಡ್ಗಳನ್ನ ಕೊಡೋದು, ಅಥವಾ ಕ್ಯಾ ಕರೋನಾ ಪೀರಿಯಡ್ನಾಗೆ ಲಸಿಕೆ ಕೊಟ್ಟಿದ್ದು, ಅದು ಈ ಕ್ಷೇತ್ರಕ್ಕೆ ಅಲ್ಲ, ಅವ್ರದೊಂದು ಸೇವೆ ಇರಬಹುದು ಅದು.
ಹ್ಮ್ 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 ಹ್ಮ್
ಆದರೆ ಇದರಿಂದ ಮತದಾರರ ಮೇಲೆ ಏನು ಪರಿಣಾಮ ಆಗುತ್ತೆ?
ಹ್ಮ್ ಹ್ಮ್ ಆದ್ರೆ ಕರೋನಾ ಸಂದರ್ಭದ ಚರ್ಚೆ ಏನಿದೆ ಅದು ಬಹಳ ಪ್ರಮುಖವಾಗಿ ಬರ್ತಾ ಇದೆ ಅಂತ. ಕರೋನಾ ಸಂದರ್ಭದಲ್ಲಿ ನಾವು ಪೇಷಂಟ್ಗಳನ್ನ ಟ್ರೀಟ್ಮೆಂಟ್ ಮಾಡಿದ್ದಾಗ್ಲಿ ಅಥವಾ ಸಾವಿರಾರು ಲಕ್ಷಾಂತರ ಫುಡ್ ಕಿಟ್ ಅನ್ನ ಹಂಚಿದ್ದಾಗ್ಲಿ, ಇಂಜೆಕ್ಷನ್ ಕೊಟ್ಟಿದ್ದಾಗ್ಲಿ, ಅಥವಾ ಅವರಿಗೆ ಹೋಗಿ ಮಾತಾಡ್ಸಿದ್ದಾಗ್ಲಿ, ಇದೇ ಪ್ರಮುಖವಾಗಿ ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಇದೆ.
<laughs> ನನಗೆ ಅದನ್ನೀಗ ಮಾಡಲು ಆಪಾದನೆ ಆಗ್ಬಿಡುತ್ತೆ, ಆಪಾದನೆ ಆಗುತ್ತೆ.
ಹ್ಮ್ ಹಾ, ಹಾ,
ಏನಾಗಿದೆ ಅದರ ಕರ್ಮಕಾಂಡಗಳು ಅಂತ ಗೊತ್ತಿದೆ.
ಹಾ.
ಆದರೆ shivamogga ದಲ್ಲಿ ಯಾರನ್ನಾದ್ರೂ ಕೇಳಿ, ಮೆಗನ್ ಹಾಸ್ಪಿಟ್ಲಿಗೆ ಕೇಳಿ, ಕರೋನಾ ಅಂತೇಳಿ ಭಯ ಆಗಿ ಕ್ವಾರಂಟೈನ್ ಮಾಡಿ ಒಳಗಿಟ್ಟಾಗ ಹಾಸ್ಪಿಟ್ಲಿಗೆ ಹೋಗಿ ಅವ್ರು ಕೊಟ್ಟಂತ ಕಿಟ್ಟನ್ನು ಹಾಕೊಂಡು ಪೇಷಂಟ್ಗಳು ನೋಡಿಕೊಂಡು ಬಂದಂತ ಮೊದಲನೇ ರಾಜಕಾರಣಿ.
ಹ್ಮ್ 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 ಹ್ಮ್
ಮಾರುದ್ದ ದೂರ ಓಡುವಾಗ ಎಲ್ಲರೂ ನಾನು ಅಲ್ಲಿ ಹೋಗಿದ್ದೇನೆ, ವ್ಯವಸ್ಥೆ ಹೇಗೆ ಮಾಡಿದ್ದಾರೆ ಸ್ನೇಹಿತರಿಗೆ ನೀವು ಕೇಳಿ.
ಹ್ಮ್
ಹಿಂದಿನ ಡಿ ಸಿ ಅವರಿಗೆ, ನನಗೆ ಕರೋನಾ ಬಂತು, ನನಗೆ ನಂಜಪ್ಪ ಹಾಸ್ಪಿಟಲನ್ನು ಅಡ್ಮಿಟ್ ಮಾಡಿದ್ರು ಸರ್ಕಾರದ ಕಡೆಯಿಂದ.
ಹ್ಮ್
ನಾನು ಡಿ ಸಿ ಅವ್ರಿಗೆ ಒಂದು ಪತ್ರವನ್ನು ಬರೆದೆ, ನನ್ನನ್ನು ಇಲ್ಲಿಟ್ಟು ಟ್ರೀಟ್ ಮಾಡೋದು ಬೇಡ ತಾವು, ನನಗೆ ಮೆಗನ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿ, ನಾನು ಎಲ್ಲರ ಜೊತೆಗೆ ಇರಕ್ಕೆ ಬಯಸ್ತೇನೆ.
ಹ್ಮ್ ಹಾ ಹ್ಮ್
ಯಾಕೆಂದ್ರೆ ನಾನಿದ್ದೇನೆ ಶಾಸಕ ಅನ್ನೋ ಕಾರಣಕ್ಕಾದರೂ ಉತ್ತಮ ಸೇವೆ ಅವರಿಗೆಲ್ಲ ಸಿಗುತ್ತೆ, ಜೀವ ರಕ್ಷಣೆ ಆಗುತ್ತೆ ಅಂತ ರೈಟಿಂಗ್ ಅಲ್ಲಿ ಆಗಿದ್ದಂಥ ಡಿ ಸಿಗೆ ನಾನು ಕೊಟ್ಟಿದ್ದೆ.
ಹ್ಮ್ ಹಾ ಹ್ಮ್
ಆದ್ರೆ ಅವರು ಆ ರಿಸ್ಕ್ ಅಂತ ತಗೊಳಕ್ಕಾಗದೆ ಅದನ್ನ ನನಗೆ ಉತ್ತರಿಸದೆ ನನ್ನ ಕಾಲ ಕಳೆದು ನಾನು ಹೇಳಿದೆ, ನೀವು ಅಲ್ಲಿಗೆ ನಾನು ಶಿಫ್ಟ್ ಮಾಡ್ತಾ ಇಲ್ಲ ಅಂದ್ರೆ ಅಲ್ಲಿಯ ಚಿಕಿತ್ಸೆ ಬಗ್ಗೆ ನಿಮಗಿನ್ನೂ ನಂಬಿಕೆ ಬಂದಿಲ್ಲ.
ಹ್ಮ್ ಹ್ಮ್
ಯಾಕೆ ನನ್ನನ್ನ ನಂಜಪ್ಪ ಹಾಸ್ಪಿಟ್ಲಿಗೆ ಹಾಕಿದ್ದೀರಿ, ಈಶ್ವರಪ್ಪನವ್ರು ಎಲ್ಲಿಗೆ ಕಳಿಸಿದಿರಿ, ಜ್ಞಾನೇಂದ್ರ ಬೆಂಗಳೂರಿಗೆ ಕಳಿಸಿದ್ರಿ, ಮಣಿಪಾಲಿಗೆ, ಶಾಸಕರುಗಳನ್ನೆಲ್ಲ ಬೇರೆ ಹಾಸ್ಪಿಟ್ಲಿಗೆ ಯಾಕೆ ಕಳಿಸ್ತಾ ಇದ್ದೀರಾ, ಸಾಮಾನ್ಯರನ್ನ ಮೆಗನ್ ಹಾಸ್ಪಿಟ್ಲಿಗೆ ಕಳಿಸ್ತಾ ಇದ್ದೀರಾ?
ಹ್ಮ್
I want to C, ನಾನೇ ನನ್ನ ನಾನೇ ಪ್ರಯೋಗ ಪಶು, ನನ್ನೇ ಕರ್ಕೊಂಡೋಗಿ ಅಂತ ಒತ್ತಾಯನ ಧೈರ್ಯವಾಗಿ ಮಾಡಿದ ಶಾಸಕರು.
ಹ್ಮ್ ಹ್ಮ್
ಅವಾಗ ಜೀವ ಭಯ ಇತ್ತು, ರೈಟಿಂಗ್ ಅಲ್ಲಿ ಕೊಟ್ಟಿದ್ದೇನೆ, ಬರೀ ಬಾಯಿ ಮಾತಲ್ಲ ಅದು ಡಿ ಸಿ ಅವರಿಗೆ.
ಹಾ ಹಾ ಹೌದು ಹೌದು
ಅದು ನೋಡಿ ನೆನಪು ಮಾಡ್ಕೊಳ್ಳಿ, ಈಶ್ವರಪ್ಪನವ್ರು ಎಲ್ಲಿ ಕರ್ಕೊಂಡೋದ್ರು, ಜ್ಞಾನೇಂದ್ರನ ಮಣಿಪಾಲಿಗೆ ಕರ್ಕೊಂಡೋದ್ರು, ನನ್ನನ್ನು ತಗೊಂಡೋಗ್ತೇನೆ ಬೇಡ shivamogga ದಲ್ಲೇ ಮಾಡಿ ಅಂದೆ.
ಹಾ ಹೌದು ಹ್ಮ್
ನಂಜಪ್ಪ ಹಾಸ್ಪಿಟಲ್ ಹಾಕಿ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರು, ನಂಜಪ್ಪ ಹಾಸ್ಪಿಟಲ್ ಉತ್ತಮ ಟ್ರೀಟ್ಮೆಂಟ್ ಕೊಟ್ಟರು.
ಹ್ಮ್
ನಾನು ಮೆಗನ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿ ನನ್ನನ್ನ ಹೇಳಿದೆ ನಾನು.
ಕೇಳಿದ್ರಿ ನೀವು? ಹ್ಮ್
ಯಾಕೆಂದ್ರೆ ಸಾಮಾನ್ಯ ಜನರಿಂದ ಆಯ್ಕೆಯಾಗಿರೋ ನಾನು ವಿಶೇಷ ಸವಲತ್ತಿನ ಮಧ್ಯೆ ನನ್ನ ಜೀವ ರಕ್ಷಣೆ ಮಾಡಿಕೊಳ್ತೇನೆ.
ಹ್ಮ್
ಸಾಮಾನ್ಯನಿಗೆ ಹೆಂಗಿದೆ ಅಂತ ಗೊತ್ತಾಗೋದು ಹೇಗೆ? ಆ ಕಾರಣಕ್ಕೆ ಆ ಥರ ಸಾಮಾನ್ಯರ ಮಧ್ಯೆ ನನ್ನ ಜೀವವನ್ನು ಪಣಗೊಟ್ಟಿದಂಥ ನೂರಾರು ಪ್ರಕರಣಗಳಿವೆ ನನ್ನ. ಕರೋನಾ ಒಂದೇ ಅಲ್ಲ, ಹೋರಾಟದ ಸಂದರ್ಭದಲ್ಲಿ ಕೂಡ ಮುಂಚೂಣಿಯಲ್ಲಿ ನಿಂತಾಗ ನನ್ನ ಮಾನದ ಪಣವನ್ನಿಟ್ಟಿದ್ದೇನೆ, ನನ್ನ ಜೀವದ ಪಣವನ್ನಿಟ್ಟಿದ್ದೇನೆ, ನನ್ನ ಕೆರಿಯರ್ ಅದನ್ನು ಪಣ ಇಟ್ಟಿದ್ದೇನೆ, ನನ್ನ ಹೆಸರನ್ನ ಪಣ ಇಟ್ಟಿದ್ದೇನೆ, ನನ್ನ ಶ್ರಮ ಪಣ, ನನ್ನ ಜೀವನದ ಉದ್ದಕ್ಕೂ ಹಿಂಗೆ ಪಣ ಇಡೋದೇ ಆಗಿದೆ ನಂದು.
ಹ್ಮ್
ಗಳಿಸಿದ್ದು ಕಡಿಮೆ, ಪಣ ಇಟ್ಟು ಕಳ್ಕೊಂಡಿದ್ದು ಜಾಸ್ತಿ. ಆದರೆ ನಾನು ಗಳಿಸಿದ್ದು ಒಂದೇ, ಈ ಸಮಾಜದಲ್ಲಿ ದುಡಿದು ತಿನ್ನುವಂಥ ವರ್ಗದ ಭರವಸೆಯನ್ನು ಗಳಿಸಿದ್ದೇನೆ.
ಹಾ ಹ್ಮ್
ಎಂದೂ ಈತ ಬಂಡವಾಳಗಳ ಶಾಹಿಗಳ ಪರ ಅಲ್ಲ, ಭ್ರಷ್ಟಾಚಾರಿ ಅಲ್ಲ. ತೊಂಬತ್ನಾಲ್ಕರಿಂದ ಇವತ್ತಿನವರೆಗೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಈ ರಾಜ್ಯದಲ್ಲಿ ರಾಜಕಾರಣ ಮಾಡಿರ್ತಕ್ಕಂಥ ಏಕಮಾತ್ರ ರಾಜಕಾರಣಿ.
ಹ್ಮ್
ಭ್ರಷ್ಟಾಚಾರದ ಒಂದು ಆಪಾದನೆ ಬರಲಿಲ್ಲ. ನಾಲ್ಕು ಸದನವನ್ನು, ವಿಧಾನಸಭೆ, ವಿಧಾನ ಪರಿಷತ್ತು, ಲೋಕಸಭೆ, ರಾಜ್ಯಸಭೆ, ಈ ಅವಧಿಯಲ್ಲಿ ನನ್ನ ಮೇಲೆ ಯಾರು ಭ್ರಷ್ಟಾಚಾರದ ಆಪಾದನೆ ಮಾಡೋಕ್ಕೆ ಸಾಧ್ಯವೇ ಆಗಲಿಲ್ಲ.
ಹ್ಮ್ ಹ್ಮ್
ಇದೊಂದು ದೊಡ್ಡ ಸಾಧನೆ ಅಲ್ವೇ ನನ್ನ ಜೀವನದಲ್ಲಿ?
ಹ್ಮ್
ಆಲ್ಮೋಸ್ಟ್ ಮೂವತ್ತು ವರ್ಷ ಎಲ್ಲರೂ ಒಂದು ವರ್ಷ ಒಂದು ಟರ್ಮ್ ಒಳಗೆ ನಾನಾ ಥರದ ಆಪಾದನೆ, ಹಣದ ಗಳಿಕೆ ಆಸೆಗೆ ಮುಗಿಬಿದ್ದು ಸಮಾಜಕ್ಕೆ ದ್ರೋಹ ಮಾಡಿದ್ದಾರೆ.
ಹಾ ಆರೋಪ. ಹ್ಮ್
ನಾನು ಆ ಥರದ ಮಾಡದೆ ನಿಷ್ಠುರವಾಗಿದ್ದು ಸರ್ಕಾರಕ್ಕೆ ಎದುರಾಕೊಂಡಿದ್ದೇನೆ.
ಹ್ಮ್
ಸಂದರ್ಭ ಬಂದಾಗ ಸ್ಥಾನಗಳನ್ನ ತ್ಯಾಗ ಮಾಡಿದ್ದೆ.
ಅಂತಿಮವಾಗಿ ಮತದಾರರಿಗೆ ಏನ್ ಹೇಳ್ತೀರಿ?
ಅಂತಿಮವಾಗಿ ಮತದಾರರು ಇಲ್ಲಿ ಸುಶಿಕ್ತರು. ಈ ಚುನಾವಣೆ ಬೇರೆ ಚುನಾವಣೆಗಳ ತರ ಅಲ್ಲ. ಮೊನ್ನೆ ಆದಂತ ಲೋಕಸಭಾ ಚುನಾವಣೆ ಈ ದೇಶದ ಸಲುವಾಗಿ ತಮ್ಮ ಆಯ್ಕೆ ಇತ್ತು, ಈ ದೇಶದ ಆಡಳಿತ ಹೇಗಿರಬೇಕು ಅಂತ. ಅದಕ್ಕಿಂತ ಸ್ವಲ್ಪ ಮುಂಚಿತವಾಗಿ ನಡೆದಂತ ಚುನಾವಣೆ ವಿಧಾನಸಭೆದು ಈ ರಾಜ್ಯದ ಆಡಳಿತ ಹೇಗಿರಬೇಕು, ತಮ್ಮ ನಿರೀಕ್ಷೆಗಳೇನಿತ್ತು ಅಂತ ಮತದಾನವನ್ನ ಮಾಡಿದ್ದೀರಿ. ಆದ್ರೆ ಈ ಚುನಾವಣೆ ದೇಶದ ಭವಿಷ್ಯವನ್ನು ನಿರ್ಮಿಸುವುದಿಲ್ಲ, ರಾಜ್ಯದ ಭವಿಷ್ಯವನ್ನು ನಿರ್ಮಿಸುವುದಿಲ್ಲ, ಯಾವುದೇ ಸರ್ಕಾರವನ್ನು ರಚನೆ ಮಾಡೋದಿಲ್ಲ, ಸರ್ಕಾರವನ್ನು ಉರುಳಿಸುವುದಿಲ್ಲ. ಹಾಗಾದ್ರೆ ಮತ್ತೇನ್ ಮಾಡುತ್ತೆ? ಈ ಚುನಾವಣೆ ತಾವು ನೀಡುವ ಮತ ತಮ್ಮ ನೌಕರಿಯ, ಅದರ ಭದ್ರತೆಯ, ಅದರಲ್ಲಿರ್ತಕ್ಕಂಥ ವೇತನ ತಾರತಮ್ಯಗಳ, ವೇತನ ಸಮಸ್ಯೆಗಳ, ಬಡ್ತಿಗಳ, ವರ್ಗಾವಣೆಗಳ ನೇರ ನಿಮ್ಮ ಬದುಕಿಗೆ ಸಂಬಂಧಪಟ್ಟದ್ದು, ನಿಮ್ಮ ಯುವಕರ ಭವಿಷ್ಯದ ಪ್ರಶ್ನೆ ಇರುವಂಥದ್ದು. ಹಾಗಾಗಿ ದುಡಿದು ತಿಂತಕ್ಕಂಥ ವರ್ಗ ತನಗೆ ಯಾರು ಬೇಕು ತನ್ನ ರಕ್ಷಣೆಯನ್ನು ಕೊಡಬಲ್ಲರು ಅಂತೇಳಿ ಮಾಡುವಂಥ ಚುನಾವಣೆ ಅದು ತಮಗಾಗಿ ತಾವು ಮಾಡಿಕೊಳ್ಳುವ ಚುನಾವಣೆ. ಇದು ದೇಶದ ಚುನಾವಣೆ ಅಲ್ಲ. ನಿಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡ್ತಕ್ಕಂಥ ಈ ಚುನಾವಣೆಯಲ್ಲಿ ನಿಮ್ಮ ಪರವಾಗಿ ಗಟ್ಟಿ ನಿಲ್ಲುವಂತ ವ್ಯಕ್ತಿಗಳನ್ನ ಆಯ್ಕೆ ಮಾಡಬೇಕಾದ್ದು ತಮ್ಮ ಕರ್ತವ್ಯ. ನಮಗೋಸ್ಕರ ಅಲ್ಲ, ತಮ್ಮ ಬದುಕಿಗೋಸ್ಕರ. ಭರವಸೆ ನಿಮಗೆ ಯಾರು ಬರ್ತೋ ಅವರಿಗೆ ಮತವನ್ನ ಕೊಡಿ ನೀವು.
ಅದು ನನಗಿಂತ ಉತ್ತಮವಾಗಿ ಭವಿಷ್ಯ ಕೊಡಬಲ್ಲರು ಅಂತಾದ್ರೆ ಅಂಥವ್ರಿಗೆ ಕೊಡಿ, ತೊಂದರೆ ಇಲ್ಲ. ಇದು ನಿಮ್ಮ ಬದುಕಿನ ಮತದಾನ, ನಿಮ್ಮ ಬದುಕಿನ ಚುನಾವಣೆ. ಹಾಗಾಗಿ ನಾನು ಒಂದು ವಿನಂತಿಯನ್ನು ಮಾಡ್ತೇನೆ, ನನಗೆ ಆ ಭರವಸೆಯನ್ನ ಕೊಡುವಂತ ಶಕ್ತಿಯನ್ನ ಭಗವಂತ ಕೊಟ್ಟಿದ್ದಾನೆ. ನನ್ನ ಇಷ್ಟು ವರ್ಷದ ಅನುಭವ ಧಾರೆ ಎರೆದು, ನಲವತ್ತೆರಡು ನಲವತ್ಮೂರು ವರ್ಷಗಳ ಕಾರ್ಮಿಕ ಹಿನ್ನೆಲೆ ನನ್ನ ಹೋರಾಟವನ್ನು ಧಾರೆ ಎರೆದು ನಿಮ್ಮನ್ನ ರಕ್ಷಿಸ್ತಕ್ಕಂಥ, ನಿಮ್ಮ ವೇತನಗಳ ಬಗ್ಗೆ ಬಡಿದಾಡ್ತಕ್ಕಂಥ, ನಿಮ್ಮ ಸವಲತ್ತುಗಳನ್ನ ಕೊಡಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ನನ್ನ ಮೇಲೆ ಭರವಸೆ ಇಡಿ ಅಂತ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೇನೆ. ತಾವೆಲ್ಲರೂ ಕೂಡ ನೌಕರ ವರ್ಗ ತಾವು ಮಾತ್ರ ಅಲ್ಲ, ತಮ್ಮ ಕುಟುಂಬದವರು, ತಮ್ಮ ಬಂಧು ಬಳಗ, ಸ್ನೇಹಿತರು, ಇವರೆಲ್ಲರ ಮತಗಳನ್ನು ನನಗೆ ಕೊಡಿಸಿಕೊಡಿ. ನಾನು ಕೈ ಮುಗಿಯೋದ್ರ ಮೂಲಕ ಮತವನ್ನ ತಮ್ಮಲ್ಲಿ ಕೇಳಬಹುದೇನೆ ಹೊರತು ಬೇರೆಯವರ ತರ ಆಮಿಷಗಳನ್ನ ಒಡ್ಡಿ ಕೇಳುವಂತ ಶಕ್ತಿ ಭಗವಂತ ನನಗೆ ಕೊಟ್ಟಿಲ್ಲ. ಆ ಥರದ ಚುನಾವಣೆಯನ್ನು ನಾನು ಇದುವರೆಗೂ ಮಾಡಲಿಲ್ಲ ಮಾಡಿಲ್ಲ ನಾನು. ಹಾಗೆ ಬೇರೆ ಆಮಿಷಗಳಿಗೆ ಬಲಿಯಾಗಬೇಡಿ. ಈ ಚುನಾವಣೆ ತಮ್ಮದು. ಕಾಲಾವಕಾಶ ಬಹಳ ಕಡಿಮೆ ಇದೆ. ತಮ್ಮೆಲ್ಲರನ್ನೂ ಭೇಟಿ ಮಾಡಬೇಕು ಅಂತಕ್ಕಂಥ ಇಚ್ಛೆ ಬಹಳ ಬಲವಾಗಿದ್ರೂ ಸಹ ಬಹಳ ವಿಸ್ತಾರವಾದ ಕ್ಷೇತ್ರ ಇದು. ಕೊಡಗು, ಚಿಕ್ಕಮಗಳೂರು, shivamogga, ಉಡುಪಿ, ಮಂಗಳೂರು, ದಾವಣಗೆರೆ ಇಷ್ಟು ಕ್ಷೇತ್ರವನ್ನು ಮುಟ್ಟಿ ಬರಲಿಕ್ಕೆ ಸಮಯ ಕಾಲಾವಕಾಶ ಇಲ್ಲ. ಆ ಕಾರಣಕ್ಕೆ ನಿಮ್ಮನ್ನ ಭೇಟಿ ಮಾಡೋಕ್ಕಾಗುತ್ತಾ ಇಲ್ಲ ಅಲ್ಲ ಅಂತಕ್ಕಂಥ ನೋವಿನೊಂದಿಗೆ ನಿಮ್ಮ ಕ್ಷಮೆ ಕೇಳ್ತಾ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ನನಗೆ ಮತವನ್ನು ಕೊಡಿ. ನಿಮ್ಮ ಮತದ ಋಣವನ್ನು ತೀರಿಸುವಂಥ ರೀತಿಯಲ್ಲಿ, ಅದಕ್ಕೆ ವಂಚನೆ ಆಗದ ರೀತಿಯಲ್ಲಿ ಕೆಲಸವನ್ನ ಮಾಡ್ತೇನೆ ಅನ್ನಂಥ ಭರವಸೆಯನ್ನ ಕೈ ಮುಗಿದು ನಾನು ಬೇಡ್ತೇನೆ.
Aynuru Manjunath ಅವರೇ, ಇದುವರೆಗೂ ನಿಮ್ಮ ರಾಜಕೀಯ ಜೀವನದ ಬಗ್ಗೆ, ಹೋರಾಟದ ಬಗ್ಗೆ ಮತ್ತು ಮತದಾರರಿಗೆ ಹೇಳಬೇಕಾದಂಥ ವಿಷಯಗಳ ಬಗ್ಗೆ ಮತ್ತು ನಿಮ್ಮ ಅಜೆಂಡಾಗಳ ಬಗ್ಗೆ ಮಾತನಾಡಿದರೆ ನಿಮಗೆ ಧನ್ಯವಾದ.
Thank you.
ಇದು Aynuru Manjunath, ಒಬ್ಬ ಆಟೋ ಚಾಲಕನಾಗಿ ಇಟ್ಕೊಂಡು ಭಾರತದ ನಾಲ್ಕು ಸದನಗಳ ಸದಸ್ಯ ಮಾಡಿದಂಥ ರಾಜಕಾರಣಿ ಈಗ ಮತ್ತೆ ಅದೃಷ್ಟ ಪರೀಕ್ಷೆಯಲ್ಲಿ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಅವರಿಗೆ ನಾವು ಶುಭವನ್ನು ಹಾರೈಸ್ತಾ ಈ ಮಾತುಕತೆ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ. ಕ್ಯಾಮರಾ ಪರ್ಸನ್ ಕೊಟ್ರೇಶ್ ಜೊತೆ ಹೊನ್ನಾಳಿ ಚಂದ್ರಶೇಖರ್, Kannada Medium twenty.